ಆಸ್ಥಾನ ಸಂಗೀತ ವಿದ್ವಾಂಸರಾದಂತಹ ಶ್ರೀ ಬಸವಪ್ಪ ಶಾಸ್ತ್ರಿಗಳು ಈ ಸಂಸ್ಥಾನಕ್ಕೆ ಕಾಯೌ ಶ್ರೀಗೌರಿ ಎಂಬ ಕೃತಿಯನ್ನು ರಚಿಸುವ ಮೂಲಕ ನಾಡಗೀತೆಯನ್ನೇ ಅರ್ಪಿಸಿದ್ದಾರೆ. ಜಗದಂಬಿಕೆಯಾದ ಗೌರಿಯಲ್ಲಿ ನಮ್ಮ ಕಾಯುವ ರಾಜರನ್ನು ಕಾಯುವವಳಾಗುತ್ತಾಯೇ ಎಂದು ಪ್ರಾರ್ಥಿಸುವ ಅಮೋಘ ಕೃತಿ ಇದಾಗಿದೆ. ಈ ಕೃತಿಯನ್ನು ಪ್ರಸ್ತುತಪಡಿಸಲು ಶ್ರೀಮತಿ ಜ್ಯೋತಿ ಭಟ್ ಅವರ ನಿರ್ದೇಶನದಲ್ಲಿ ತಯಾರಾದ ವಿದ್ಯಾರ್ಥಿನಿಯರು ಆಗಮಿಸಲಿದ್ದಾರೆ. ಎಲ್ಲರಿಗೂ ಸ್ವಾಗತ.
तोयजाक्षि शङ्करीश्वरी। कायौ श्रीगौरी करुणालहरी तोयजाक्षि शङ्करीश्वरी। वैमानिकभामार्चिता कोमलकरपादे श्रीमान्वितभूमास्पदे कामितफलदे कायौ श्रीगौरी करुणालहरी तोयजाक्षि शङ्करीश्वरी। शुम्भादिमदाम्भोनिधि कुम्भजनिभदेवी जम्बाहितसम्भाविते शाम्भवि शुभवी कायौ श्रीगौरी करुणालहरी तोयजाक्षि शङ्करीश्वरी। श्रीजय चामुण्डिगे श्रीजय चामेन्द्र नामाङ्कित भूमीन्द्र ललामदमुदने कायौ श्रीगौरी करुणालहरी तोयजाक्षि शङ्करीश्वरी। तोयजाक्षि शङ्करीश्वरी। तोयजाक्षि शङ्करीश्वरी।
Karnataka ಜನಪದ ಸಂಪದ ಅಧಿಷ್ಠಾನಭೂತ ಶ್ರೀಮನ್ ಮೈಸೂರು ಮಹಾಸಂಸ್ಥಾನ ಮಧ್ಯತೆ ದೀಪ್ಯಮಾನ ನಿಖಿಲ ಕಳಾನಿಧಿ ಕುಲಕ್ರಮಾಗತ ರಾಜ ಕ್ಷಿತಿಪಾಲ ಪ್ರಮುಖ ನಿಖಿಲ ರಾಜಾದಿರಾಜ ಮಹಾರಾಜ ಚಕ್ರವರ್ತಿ ಮಂಡಲಾನುಭೂತ ದಿವ್ಯರತ್ನ ಸಿಂಹಾಸನಾರೂಢ ಶ್ರೀಮದ್ ರಾಜಾದಿರಾಜ ರಾಜ ಪರಮೇಶ್ವರ ಪ್ರೌಢ ಪ್ರತಾಪ ಅಪ್ರತಿಮ ವೀರ ನರಪತಿ ಪುರಿದಂತಂಬರಗಂಡ ಲೋಕೈಕ ವೀರ ಯದುಕುಲ ಪ್ರಯಃ ಪರಾವರ ಕಳಾನಿಧಿ ಶಂಖಚಕ್ರಾಂಕುಶ ಕುಟಾರ ಕರ್ನಾಟಕ ಸಿಂಹಾಸನಾಧೀಶ್ವರ ಶ್ರೀ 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 ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಬಹದ್ದೂರ್ ಸ್ವಾಮಿನ್ ಪರಾಕ್ ಬಹುಪರಾಕ್ ಬಹುಪರಾಕ್ ಬಹುಪರಾಕ್.
ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಶಂಕರ ರಮನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ, ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗಾ ಕಾವೇರಿಯ ವರರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ.
Education is not the amount of information that is put into your brain and runs riot there undigested all your life. We must have life buildings, man-making, character-making, assimilation of ideas. On this happy occasion of the inauguration of Rajarshi Nalvadi Krishnaraja Wadiyar Block and the launch of our MBA program, it is my honor and pleasure To welcome a statesman par excellence, His Highness Shri Yaduveera Krishnadatta Chamaraja Wadiyar, custodian of Royal House of Mysore, Member of Parliament, Mysuru and Kodagu constituency. On behalf of Jyoti Group of Institutions, I extend a cordial welcome to you, sir.
ಜ್ಯೋತಿ ಸಂಸ್ಥೆ ಬಂದಿರೋ ಎಲ್ಲ ವಿದ್ಯಾರ್ಥಿಗಳಿಗೂ ಉಚಿತ ಎಜುಕೇಶನ್ ಕೊಡೋ ಒಂದು ದಾರಿಯಲ್ಲಿ ನಾವು ಹೋಗ್ತಾ ಇದ್ದೀವಿ. ಇವತ್ತಿಗೂ ಸಹ 9:30 to 3 ಏನು ಕಾಲೇಜ್ ನಡೀತಾ ಇದೆಯೋ ಅದು ಕ್ಲಾಸಸ್ ನಡೆಯುತ್ತೆ. 3 to 5 skill development activities ಮಾಡಿಸಿ, ಅಲ್ಲೇ ನಾವು ಇಂಟರ್ನ್ಶಿಪ್ಸ್ ಕೊಡಿಸಿ, ಅವರು ನಮ್ಮ ಫೀಸ್ ಒಂದು 65ರಿಂದ 70,000 ಕಟ್ಟರೆ ವರ್ಷಕ್ಕೆ ಒಂದು ಸ್ಟೂಡೆಂಟು ಏನಿಲ್ಲ ಅಂದರೆ 1ರಿಂದ 1.5 ಲಕ್ಷ ರೂಪಾಯಿ ಸ್ಯಾಲ್ರಿ ತಗೊಂಡು ಮನೆಗೆ ಹೋಗ್ತೀವಿ. ಅಂದರೆ ಒಂದು ಕೊಟ್ಟಿದ್ದಕ್ಕಿಂತ 2 ಪಟ್ಟು ಜಾಸ್ತಿ ಮನೆಗೆ ತೊಗೊಂಡು ಹೋಗುವಂಥ ಅವಕಾಶಗಳು ಕ್ರಿಯೇಟ್ ಮಾಡಿದ್ದೀವಿ. ಅದು ಅಲ್ಲದೆ ವರ್ಕ್ ಇಂಟಿಗ್ರೇಟೆಡ್ ಪ್ರೋಗ್ರಾಮ್ಸ್ ಅಂತ ನಮ್ಮ ಡೈರೆಕ್ಟರ್ ಅಕಾಡೆಮಿಕ್ಸ್ ಅವರು ಹೇಳಿದ್ರು. ಇದು ಸಹ ಒಂದು ಇನೋವೇಟಿವ್ ಐಡಿಯಾಯಿಂದ ಸಾಯಂಕಾಲ ಬೆಳಗ್ಗೆ ಹೊತ್ತು ಓದೋರು ಈವ್ನಿಂಗ್ ಟೈಮ್, ಬೆಳಗ್ಗೆ ಹೊತ್ತು ಕೆಲಸ ಮಾಡಿ ಈವ್ನಿಂಗ್ ಟೈಮ್ ಓದೋರಿಗೆ ಅದು ನಾವು ಮಾಡಿದ್ದೀವಿ. ನಮ್ಮಲ್ಲೇ ಇಂಟರ್ನ್ಶಿಪ್ಸ್ ಕೊಟ್ಟು, ನಮ್ಮಲ್ಲೇ ಆಪರ್ಚುನಿಟೀಸ್ ಕೊಟ್ಟು, 4 ಇಯರ್ಸ್ ಆಮೇಲೆ ಅವ್ರು US ಹೋಗ್ತಾರೆ, UK ಹೋಗ್ತಾರೆ, ಇಲ್ಲಾಂದರೆ ಇನ್ನೆಲ್ಲಿ ಹೋಗ್ತಾರೆ ಅನ್ನೋ ಅವ್ರಿಗೆ ಅವಕಾಶಗಳು ಮಾಡ್ತಾ ಅದೊಂದು ಸಂಸ್ಥೆ ಸ್ಟಾರ್ಟ್ ಮಾಡಿದ್ದೀವಿ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬ್ಲಾಕ್ ಆ್ಯಕ್ಚುಲಿ ಇದ್ರದ್ದು ಐಡಿಯಾ ಬಂದಿದೆ. ನಮ್ಮ ಲಾಸ್ಟ್ ಪ್ರೀವಿಯಸ್ ಕನ್ನಡ ರಾಜ್ಯೋತ್ಸವ ಟೈಮಲ್ಲಿ ಧರ್ಮೇಂದ್ರ ಕುಮಾರ್ ಅವರು ನಮ್ಮ ಇತಿಹಾಸದ ಬಗ್ಗೆ ಅವ್ರು ಹೇಳಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಹೇಳಿದಾಗ ಅವತ್ತೇ ನಾನು ಸ್ಟೇಜ್ ಮೇಲೆ ಅವತ್ತೇ ಡಿಸೈಡ್ ಮಾಡ್ಕೊಂಡು ಅವತ್ತೇ ಅನೌನ್ಸ್ ಮಾಡಿದೆ, ನಮ್ಮ ಹೊಸ ಬಿಲ್ಡಿಂಗಿಗೆ ನಾವು ಯಾವುದಾದ್ರೂ ಹೆಸರಿಟ್ಟರೆ ಮಹಾರಾಜ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರ ಹೆಸರೇ ಇಡೋದು ಖಂಡಿತ. ಅಂಡ್ ಹಾಗೂ ಅದನ್ನ ಅವರ ಸಂಸ್ಥಾನದವರೇ ಇನಾಗ್ರೇಟ್ ಮಾಡ್ತಾರೆ. ಅದು ಅವ್ರು ಯಾವತ್ತು ಡೇಟ್ ಕೊಟ್ರು ಅವತ್ತೇ ನಾವು ಇನಾಗ್ರೇಟ್ ಮಾಡೋದಂತ ಅವತ್ತೇ ನಾವು ಡಿಸೈಡ್ ಮಾಡಿದ್ವಿ. ಯದುವೀರ್ ಅವರು ನಮಗೆ ಟೈಮ್ ಕೊಟ್ಟು ಇವತ್ತು ಬಂದು ಇನಾಗ್ರೇಟ್ ಮಾಡಿದ್ದಾರೆ. I think ಇದಕ್ಕಿಂತ ನಮಗೆ ಒಳ್ಳೆ ದಿನ ಅಂತ ಏನಿಲ್ಲ. ನಾವು ಅದನ್ನೇ ಹೇಳ್ತಿದ್ರು, ನೀವು ಇದೆಲ್ಲ ನೋಡಿದ್ರ, ಕ್ಯಾಲೆಂಡರ್ ಎಲ್ಲ ನೋಡಿದ್ರ ಅಂದ್ರೆ ನಮ್ಗೆ ಅವ್ರು ಟೈಮ್ ಕೊಟ್ಟಿದ್ದೆ ನಮ್ಗೆ ಒಳ್ಳೆ ದಿನ, ಒಳ್ಳೆ ಕಾರ್ಯ ಮಾಡೋದಕ್ಕೆ ಒಳ್ಳೆ ದಿನ ಬೇಕಾಗಿಲ್ಲ ಅಂತ ಅಂದ್ವಿ. ಸೊ ಅವ್ರು ಯಾವತ್ತು ಟೈಮ್ ಕೊಟ್ಟರೆ ನಮ್ಗೆ ಇವತ್ತೇ ನಮ್ಮ ಒಳ್ಳೆ ದಿನ ಅಂದ್ಕೊಂಡು ನಾವು ಅದನ್ನ ಎಸ್ಟಾಬ್ಲಿಷ್ ಮಾಡಿದ್ವಿ. ಇದೇ ಥರ ನಮ್ಮ BNV ಅವ್ರ ಕನಸು, ಅವ್ರ ಸೈಕಲಲ್ಲಿ ಬಂದು ಅವ್ರು ಏನು ಬೀಜ ಹಾಕಿದ್ರು 1971 ಇವತ್ತು ಬೆಳ್ಕೊಂಡು ಬೆಳ್ಕೊಂಡು ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ತುಂಬ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದೀವಿ. ಹೀಗೆ ನಿಮ್ಮ ಆಶೀರ್ವಾದ ಎಲ್ಲ ನಮ್ಮಲ್ಲಿರಲಿ, ಇನ್ನೂ ಉತ್ತಮ ಸಂಸ್ಥೆಗಳನ್ನ ಬೆಳೆಸ್ತೀವಿ, ಈ ಸಂಸ್ಥೆಗಳನ್ನ ಮೇಲೆ ತಗೊಂಡೋಗ್ತೀವಿ. ಪ್ರಿನ್ಸಿಪಲ್ ಅವರು ಹೇಳ್ತಿದ್ರು, ಕಾಲೇಜ್ಗೆ ISO 21001 2018 certificate ಬರೋ ರೀತಿಯಲ್ಲಿ ಇದೆ ಅಂತ. ನಿನ್ನೆ ರಾತ್ರಿ ಬಂದಿರೋ certificate, it made Jyothi Institute of Commerce and Management one of the only commerce and management in the country to achieve ISO 21000 certification ನಮಗೆ ನಿನ್ನೆ ರಾತ್ರಿ ಸರ್ಟಿಫಿಕೇಟ್ ಸಮೇತ ಬಂದಿದೆ. Jyothi Institute of Commerce and Management is one of the only college in the entire country to get ISO 21001 2018 certificate.
ಶೈಕ್ಷಣಿಕ ನಿರ್ದೇಶಕರಾದ ಪ್ರೊಫೆಸರ್ BS Lakshman Prasad ಹಾಗೂ ಪ್ರಾಂಶುಪಾಲರಾದ ಡಾಕ್ಟರ್ ಎಸ್ ಸತ್ಯೇಶ್ವರ್ ಅವರ ಮಾರ್ಗದರ್ಶನದಲ್ಲಿ ರಚಿತವಾದ ಮೈಸೂರು ರಾಜಮನೆತನದ ಮಹಾಸ್ವಾಮಿಗಳಾದ ಮಹಾರಾಜ ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರ ಅಭಿನಂದನಾ ಸಮಿತಿ ಮತ್ತು ಕಾಲೇಜಿನ ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿಗಳ ಪರವಾಗಿ ನೂತನ ಕಟ್ಟಡ ಶ್ರೀಮನ್ ಮಹಾರಾಜ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬ್ಲಾಕ್ನ ಉದ್ಘಾಟನಾ ಸಮಾರಂಭದ ವಿಶೇಷ ಸಂದರ್ಭದಲ್ಲಿ ಸಮರ್ಪಿಸುತ್ತಿರುವ ಸನ್ಮಾನ ಪತ್ರ. ಯದುವಂಶಾಂಬುಧಿ ಕುಲದೀಪಕ ಯಾದವಚಂದ್ರರೇ, ಬಿರುದಂತೆಂಬರಗಂಡ ಸುಗುಣ ಗಂಭೀರ ಕರ್ನಾಟಕ ರತ್ನ ಸಿಂಹಾಸನಾಧೀಶ್ವರ ವೈರಿಗಜ ಗಂಡ ಬೇರುಂಡ ರಣಧೀರ ಕಂಠೀರವ ಕೋಟೆ ಕೋಲಾಹಲ ರಾಜಾಧಿರಾಜ ಪರಮೇಶ್ವರ ರಾಜ ಮಾರ್ತಾಂಡ ಕರ್ನಾಟಕ ಚಕ್ರೇಶ ಅಭಿನವ ಭೋಜ ರಾಜರ್ಷಿ ಮೊದಲಾದ ಭವ್ಯ ಬಿರುದುಗಳಿಂದ ಶೋಭಿತರಾದ ಬೆಟ್ಟದ ಕೋಟೆಯ ಮನೆತನದಲ್ಲಿ ಹುಟ್ಟಿದ ದಿಟ್ಟ ಮನಸ್ಸಿನ ಧೀರ ಶ್ರೀ ಯದುವೀರರೇ, ತಾವು ಸ್ವರೂಪ ಆನಂದ್ ಗೋಪಾಲ್ ರಾಜ್ ಅರಸ್ ಮತ್ತು ಲೀಲಾವತಿ ತ್ರಿಪುರ ಸುಂದರಿ ದೇವಿ ಅವರ ಸುಪುತ್ರರಾಗಿ ಜನಿಸಿದಿರಿ. ತಾವು ಮೈಸೂರು ಸಂಸ್ಥಾನದ ಪ್ರಸಿದ್ಧ ದೊರೆಗಳಾದ ರಾಜಪ್ರಮುಖರೆಂದು ಹೆಸರಾಗಿದ್ದ ಮಹಾಸ್ವಾಮಿ ಮಹಾರಾಜ ಶ್ರೀ ಜಯಚಾಮರಾಜೇಂದ್ರ ಒಡೆಯರವರ ಪೌತ್ರರಾಗಿದ್ದೀರಿ.
ಜ್ಯೋತಿ ಇನ್ಸ್ಟಿಟ್ಯೂಟಿನ ಮುಖ್ಯಸ್ಥರಾದ ಶ್ರೀ ಎಂ ನರಸಿಂಹನ್ ಅವರೇ, ವೇದಿಕೆ ಮುಂಭಾಗದಲ್ಲಿರುವ ಶ್ರೀಮತಿ BV Sita ಅವರೇ, ವೇದಿಕೆಯಲ್ಲಿರುವ ಪ್ರೊಫೆಸರ್ BS Lakshman Prasad ಅವರೇ, ಶ್ರೀ ರಾಜೇಶ್ ಅವರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಇಂಥ ಅತ್ಯದ್ಭುತವಾದ ಕಾರ್ಯಕ್ರಮವನ್ನು ಏರ್ಪಡಿಸಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಹೆಸರಿನಲ್ಲಿ ಒಂದು ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡಿ ಇವತ್ತು ಅದರ ಉದ್ಘಾಟನೆ ಆಗಿರೋದು ನಮ್ಮ ವಂಶದವರಿಗೆ ಒಂದು ಹೆಮ್ಮೆಯ ವಿಷಯ. ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಮತ್ತೊಮ್ಮೆ ಸಲ್ಲಿಸುತ್ತೇನೆ. ಈ ಕಟ್ಟಡ ಮೂಲಕ ನಿಮ್ಮ ಸಂಸ್ಥೆಗೆ ಎಲ್ಲ ಕೆಲಸವನ್ನು ಯಶಸ್ವಿ ಆಗಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಒಳ್ಳೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಈ ಸಂಸ್ಥೆ ಬೆಳೀಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ನಿಮ್ಮ ಸಂಸ್ಥೆ ಒಳಗೆ ಬಂದಿದ್ದ ಕ್ಷಣಕ್ಕೇ ನಮಗೆ ಒಂದು ಸಕಾರಾತ್ಮಕವಾದ ಒಂದು ವೈಬನ್ನು ಬಂದಿತ್ತು. ಕಾರಣ ಅಂದರೆ ಇಷ್ಟೊಂದು ಒಂದು ಹಸಿರು ಬದುಕು ಅಂತ ಹೇಳ್ಬೋದು. ಯಾವುದೇ ಒಂದು ಸಂಸ್ಥೆ ಪ್ರಕೃತಿಗೆ ಅಷ್ಟೊಂದು ಒಂದು ಗೌರವವನ್ನು ಕೊಟ್ಟು ಕಾಳಜಿಯನ್ನು ವಹಿಸಿ ಕೆಲಸ ಮಾಡ್ತಾಯಿದ್ರೆ ಯಾವಾಗಲೂ ಎಲ್ಲ ಕೆಲಸವನ್ನು ಯಶಸ್ವಿ ಆಗುತ್ತೆ ಅಂತ ನಾನಂತೂ ಭಾವಿಸ್ತೇನೆ. ಸೊ ಅದಕ್ಕಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಹೇಳ್ತಾ, ಕೃಷ್ಣರಾಜ ಒಡೆಯರ್ ಅವರ ಹೆಸರು ಇವತ್ತುವರೆಗೂ ಕನ್ನಡಿಗರುಗಳಿಗೆ ಒಂದು ರೀತಿ ಹೆಮ್ಮೆಯ ಒಂದು ಹೆಸರು ಅಂತ ಹೇರೋ ಕಾರಣ ಅಂದರೆ ಅವ್ರು ಮಾಡಿರುವಂಥದ್ದು ಕೆಲಸ.
ಆ ಕೆಲಸದಲ್ಲಿ ನಾವು ನಿಜವಾಗ್ಲೂ ನೋಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾಗಿ ಅಂದರೆ ಅಂದಿನ ಕಾಲದಲ್ಲಿ ಅವ್ರು ಏನು ಕೊಡುಗೆಗಳು ಕೊಟ್ಟರು, ಏನು ಸಂಸ್ಥೆಗಳು ಶುರು ಮಾಡಿದ್ರು, ಅದು ಇವತ್ತುವರೆಗೂ ಸಮಾಜಕ್ಕೆ ಸೇವೆ ಸಲ್ಲಿಸ್ತಾ ಬಂದಿರುವಂಥದ್ದು, ಸಮಾಜಕ್ಕೆ ಸಹಾಯ ಮಾಡ್ತಾ ಬಂದಿರುವಂಥದ್ದು ಸಂಸ್ಥೆಗಳು. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇರ್ಬೋದು, ಮೈಸೂರಿನ ಏನು ಪೇಂಟ್ಸ್ ಆ್ಯಂಡ್ ವಾರ್ನಿಷ್ ಇರ್ಬೋದು, ಮೈಸೂರು ಸಿಲ್ಕ್ಸ್ ಇರ್ಬೋದು, ನಮ್ಮ ಅನೇಕ ಏನು ನೀರಾವರಿ ಯೋಜನೆಗಳು ಇರ್ಬೋದು, ಹಲವಾರು ಯೋಜನೆಗಳು ಇವತ್ತುವರೆಗೂ ಶಾಶ್ವತವಾಗಿ ಅದು ಸಮಾಜಕ್ಕೆ ಉಪಯೋಗ ಆಗ್ತಾ ಇದೆ, ಸೇವೆ ಸಲ್ಲಿಸ್ತಾ ಬಂತಾ ಇದೆ. ಅಂದರೆ ಎವರ್ ಲಾಸ್ಟಿಂಗ್ ವ್ಯಾಲ್ಯೂ, ಇದು ಭಾಳ ಮುಖ್ಯವಾದದ್ದು. ಯಾಕಂದರೆ ಇವತ್ತಿನ ಕಾಲದಲ್ಲಿ ಸಾಮಾನ್ಯವಾಗಿ 5 ವರ್ಷಕ್ಕೆ ನಾಳೆದ್ವರೆಗೂ ನಾವು ನೋಡ್ತಾ ಇರ್ತೀವಿ. ಆದರೆ ನಾವು ನಿಜವಾಗ್ಲೂ ನೋಡಬೇಕಾಗಿರೋದು ಮುಂಬರುವ ಪೀಳಿಗೆಗೆ ಏನು ಒಳ್ಳೇದಾಗಬೇಕಾಗಿರೋದು. ಯಾಕಂದರೆ ಅಂದಿನ ಕಾಲದಲ್ಲಿ ನಮ್ಮ ಪೂರ್ವಜರು ಏನು ಕೆಲಸ ಮಾಡಿದ್ದಾರೆ, ನಾವು ಅದಕ್ಕೆ ಇವತ್ತು ಅದರ ಉಪಯೋಗ ಆಗ್ತಾಯಿದೆ ನಮಗೆ, ಅದು ನಮ್ಗೆ ಅದಕ್ಕೆ ಲಾಭ ಆಗ್ತಾಯಿದೆ ಇವತ್ತು. ಅದೇ ರೀತಿ ನಾವು ಕೂಡ ಇವತ್ತು ಏನೇನು ಕೆಲಸ ಮಾಡ್ತೀವಿ ಮುಂಬರೋ ಪೀಳಿಗೆಗೆ ಅದು ಲಾಭ ಆಗಬೇಕು. ಆ ನಿಟ್ಟಿನಲ್ಲಿ ನಾವು ಮುಂದುವರಿಬೇಕಾಗಿರೋದು. ಸೊ ಎವ್ರಿ ಟೈಮ್ ನಾವು ಈ ಕಟ್ಟಡ ಒಳಗೆ ಹೋಗ್ತೀವಿ, ಅವ್ರ ಹೆಸರು ನೋಡ್ತೀವಿ, ಈ ತತ್ವವನ್ನು ಸ್ಮರಣೆ ಮಾಡಿಬಿಟ್ಟು ನಾವು ಮುಂದುವರಿಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದ್ದು ಅಂತ ನಾನಂತೂ ಭಾವಿಸ್ತೇನೆ. ನಿಮ್ಮ ಇನ್ಸ್ಟಿಟ್ಯೂಟ್ ಮೂಲಕ ಇವತ್ತು ಒಂದು ಹೊಸ ಸರ್ಟಿಫಿಕೇಷನ್ನು ಬಂದಿದೆ, ಅದು ಕೂಡ ಸುದ್ದಿಯನ್ನು ನಿಮ್ಮ ರಾಜೇಶ್ ಅವರು ಕೂಡ ಇವತ್ತು ನೀಡಿದ್ದಾರೆ. ಅತ್ಯಂತ ಸಂತೋಷದ ವಿಷಯ. ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಇದು ಭಾರತದ ಮೊಟ್ಟ ಮೊದಲನೆಯ ಸರ್ಟಿಫಿಕೇಷನ್ ಅಂತಲೂ ಕೂಡ ಕೇಳಿ ಭಾಳ ಸಂತೋಷದ ವಿಷಯ. ನಿಮ್ಮ ಸಂಸ್ಥೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು. ವಿದ್ಯಾಭ್ಯಾಸಕ್ಕೆ ಭಾರತದಲ್ಲಿ ಆದಷ್ಟು ಒಂದು ದೊಡ್ಡ ಪ್ರೋತ್ಸಾಹವನ್ನು ಕೊಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದ ವಿಷಯ. ನಮಗಾಗಲೇ ಗೊತ್ತು, ಯುವಕರ ಜನಸಂಖ್ಯೆ ಹೆಚ್ಚಾಗಿ ಆಗ್ತಾ ಇದೆ. ಆದರೂ ಸಹ ನಮಗೆ ಅವ್ರಿಗೆ ಉತ್ತಮ ಗುಣಮಟ್ಟದ ಒಂದು ಶಿಕ್ಷಣ ಕೊಡದೇ ಇದ್ದರೆ ಆ ಯುವಕರ ಒಂದು ಏನು ಶಕ್ತಿ ಇದೆ ಅದು ಬೇರೆ ಮಾರ್ಗದಲ್ಲಿ ಹೋಗೋಕ್ಕೆ ಶುರು ಆಗುತ್ತೆ. ಇದು ಎಲ್ಲಕ್ಕಿಂತ ಮುಖ್ಯವಾದದ್ದು. ಒಂದು ಶಕ್ತಿ ಇದ್ದರೆ ಅದು ದುಷ್ಟದ ಕಡೆನೂ ಹೋಗ್ಬೋದು, ಒಳ್ಳೆಯ ಉಪಯೋಗನೂ ಆಗ್ಬೋದು. ಅದರಲ್ಲಿ ವಿದ್ಯಾಭ್ಯಾಸ ಎಲ್ಲಕ್ಕಿಂತ ಮುಖ್ಯವಾದದ್ದು. ಅದರಲ್ಲೂ ಸಹ ನೀವು ಮೈಸೂರು ಸಂಸ್ಥಾನದಲ್ಲಿ ಬರೀ ಮಹಾರಾಜರು ಅಲ್ಲ, ಅವ್ರ ಸುತ್ತ ಇರುವ ಆಡಳಿತ, ಆ ಗುರು ಪಾರಂಪರೆ ಏನಿತ್ತು, ಎಲ್ಲ ಪ್ರತಿಯೊಬ್ಬರು ಒಂದು ಸಮಾಜದ ಕೆಳಮಟ್ಟದ ಒಂದು ಏನು ಸಾಮಾನ್ಯ ಜನರಿಂದ ಹಿಡಿದು ಮಹಾರಾಜವರೆಗೂ ಎಲ್ಲರೂ ವಿದ್ಯಾಭ್ಯಾಸಕ್ಕೆ ಉತ್ತಮವಾದ ಪ್ರೋತ್ಸಾಹವನ್ನು ಕೊಟ್ಟರು. ಎಲ್ಲರೂ ಆ ಒಂದು ದೃಷ್ಟಿಯೊಂದಿಗೆ ಒಂದು ಒಗ್ಗಟ್ಟಾಗಿದ್ದರು. ಅಂದರೆ ಮೈಸೂರು ಸಂಸ್ಥಾನ ಎಲ್ಲಕ್ಕಿಂತ ಒಂದು ಪ್ರಸಿದ್ಧವಾದ ಸಂಸ್ಥಾನ ಆಗೋದು. ಅದೇ ರೀತಿ ಇವತ್ತು ನಾವು ಬರೀ ಮೈಸೂರಿಗಲ್ಲ, ಇಡೀ ಭಾರತಕ್ಕೆ ನಾವು ಎಲ್ಲಕ್ಕಿಂತ ಒಂದು ಒಳ್ಳೆಯ ಒಂದು ದೇಶ ಆಗಬೇಕು, ಪಾಶ್ಚಾತ್ಯ ದೇಶಕ್ಕಿಂತ ಹೆಚ್ಚಾಗಿ ನಮ್ಮ ಅಭಿವೃದ್ಧಿ ಆಗಬೇಕು, ಏನು ನಮ್ಮ ಬದುಕುವ ಪರಿಸ್ಥಿತಿ ಅದೇ ಅದನ್ನ ನಾವು ಉತ್ತಮಗೊಳಿಸಬೇಕಾಗಿರುವಂಥದ್ದು. ಆ ದೃಷ್ಟಿಯಲ್ಲಿ ನಾವು ಎಲ್ಲರೂ ಒಗ್ಗಟ್ಟಾಗಿ ನಿಂತ್ಕೋಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದ್ದು. ನಮ್ಮ ವಿದ್ಯಾಭ್ಯಾಸ ಸಂಸ್ಥೆಗಳಲ್ಲಿ ಇದು ಎಲ್ಲಕ್ಕಿಂತ ಪ್ರಮುಖವಾದ ಪಾತ್ರ ಇದೆ. ಸೊ ಇದೇ ನಿಟ್ಟಿನಲ್ಲಿ ನೀವೆಲ್ಲ ಕೆಲಸ ಮಾಡ್ತಾ ಇರೋದು ಭಾಳ ಶ್ಲಾಘನೀಯ. ಅದು ಇದೇ ರೀತಿ ಮುಂದುವರಿತಾ ಇರಿ ಅಂತ ನಾನು ಪ್ರಾರ್ಥಿಸುತ್ತಾ, ನಮ್ಮ ಹೊಸ ಏನು ವೃತ್ತ ಜೀವನ ಏನು ಬಂದಿರೋದು, ಅದು ನಿಜವಾಗ್ಲೂ ನೋಡೋಕೆ ಹೋದರೆ ಎಲ್ಲರಿಗೂ ಒಂದು ರೀತಿ ಆಶ್ಚರ್ಯ ಆಯಿತು. ನಾವು ಇಷ್ಟು ವೇಗವಾಗಿ ಅದು ರಾಜಕೀಯ ವೃತ್ತ ಜೀವನವನ್ನು ಪ್ರಾರಂಭ ಮಾಡ್ತೀವಿ. ಆದರೆ ಎಲ್ಲಕ್ಕೂ ಒಂದು ಕಾಲ ಇರುತ್ತೆ, ಎಲ್ಲಿಂದ ಕೂಗು ಬರುತ್ತೆ, ಎಲ್ಲಿಂದ ಹೋಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಆದರೆ ಯಾವಾಗ ಬರುತ್ತೆ ನಾವು ಸಿದ್ಧ ಆಗಿದ್ದರೆ ಅದನ್ನ ತಗೋಬೇಕಾಗಿದೆ. ಯಾತಕ್ಕಂದರೆ ಧರ್ಮದ ಮಾರ್ಗದಲ್ಲಿ ಬೇರೆ ಬೇರೆ ವ್ಯವಸ್ಥೆಗಳಿರುತ್ತೆ, ಆದರೆ ಧರ್ಮದ ಮಾರ್ಗದಲ್ಲಿ ನಾವು ಹೋಗಲೇಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದ್ದು. ಆ ಧರ್ಮ ಎಲ್ಲಿ ಕಳ್ಸತ್ತೋ ನಾವು ಹೋಗಲೇಬೇಕಾಗಿದೆ. ಈ ಸಮಯ ಸೂಕ್ತ ಅಂತ ಅನಿಸಿತ್ತು, ತಾಯಿಯ ಆಶೀರ್ವಾದ ಇತ್ತು, ನಮ್ಮ ಅಮ್ಮನವರ ಒಂದು ಪ್ರೋತ್ಸಾಹವನ್ನು ಕೊಟ್ಟು ನಾವು ಮುಂದುವರಿತಾ ಹೋಗಿದ್ವಿ. ಆದರೆ ನಮ್ಮ ಗುರುಗಳ ಆಶೀರ್ವಾದ ಇರುತ್ತೆ ಯಾವಾಗಲೂ. ನಮ್ಮಂಥ ಒಳ್ಳೆಯ ಒಂದು ಸಮಾಜ ಇದೆ, ನಮ್ಮ ಸರಿಯಾದ ದಾರಿಯಲ್ಲಿ ಕರ್ಕೊಂಡು ಹೋಗ್ತಾ ಇರೋ ಸಮಯದಲ್ಲಿ ವ್ಯಕ್ತಿ ಯಾವಾಗಲೂ ಸರಿ ಇದ್ದರೆ ಯಾವುದೋ ಒಂದು ವ್ಯವಸ್ಥೆಯಲ್ಲಿ ಯಾವಾಗಲೂ ಯಶಸ್ವಿ ಆಗುತ್ತೆ.
ದೀಪ್ತಿ RS. ನಿರಂತರತೆ ಹಾಗೂ ಬದ್ಧ ಮನಸ್ಸಿನ ಈ ವಿದ್ಯಾರ್ಥಿಗಳು ತಮ್ಮ ಅತ್ಯುತ್ತಮ ಪ್ರದರ್ಶನವನ್ನು ಸತತವಾಗಿ 3 ವರ್ಷಗಳಿಂದ ನೀಡಿದ್ದು.